ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ದೇವ್ರ ಮನೆಯಲ್ಲಿ ಹಚ್ಚಿರೋ ದೀಪ ನಿಮಗೆ ಮುನ್ಸೂಚನೆ ಕೊಡುತ್ತೆ. ಅದೇನು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಅಡುಗೆ ಮನೆಯಲ್ಲಿ 5 ವಸ್ತು ಖಾಲಿ ಆಗದಿರೋ ಹಾಗೆ ನೋಡ್ಕೋಬೇಕು. ಈ ವೃಕ್ಷನ ಪ್ರದಕ್ಷಿಣೆ ಮಾಡೋದ್ರಿಂದ ಗುರುದೋಷ ಹೋಗುತ್ತೆ, ಶುಕ್ರದೋಷ ಹೋಗುತ್ತೆ, ಸರಸ್ವತಿಯ ಅನುಗ್ರಹ ಸಿಗತ್ತೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ವಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವ್ರ ಬಳಿ ದೀಪ ಹಚ್ಚಿಟ್ಟಿರ್ತೀರ, ತುಳಸಿ ಗಿಡದ ಹತ್ರ, ಹೊಸ್ತಿಲ ಹತ್ರ ದೀಪ ಹಚ್ಚಿಟ್ಟಿರ್ತೀರ. ಸಡನ್ನಾಗಿ ಆರೋಗಿದ್ರೆ, ಜೋರ ಗಾಳಿ ಬಡ್ತಾ ಬಂದು ಆರೋಗಿದ್ರೆ ತೊಂದರೆ ಏನೂ ಆಗಲ್ಲ. ಇದೇ ರೀತಿ ಪದೇ ಪದೇ ಆರೋಗ್ತಾ ಇದೆ, ಗಾಳಿ ಬಡ್ತಾನೂ ಇಲ್ಲ ಅಂದರೂ ಆರೋಗ್ತಾ ಇದೆ ಅಂದರೆ ತುಂಬ ತೊಂದರೆ ಇದೆ ಅಂತ ಅರ್ಥ. ಮನಸ್ಸಿನಲ್ಲಿ ಒಳ್ಳೆ ರೀತಿ ಅಂದ್ಕೊಂಡು ಹಚ್ಚಿದ್ರೆ ಖಂಡಿತ ಒಳ್ಳೆಯದಾಗತ್ತೆ. ಯಾವುದೇ ರೀತಿ ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಇಟ್ಕೊಂಡು ಯಾವುದೇ ಕಾರಣಕ್ಕೂ ದೀಪ ಹಚ್ಚಬಾರ್ದು. ಈ ರೀತಿ ಹಚ್ಚೋದ್ರಿಂದನೂ ದೀಪ ಆರೋಗೋ ಚಾನ್ಸಸ್ ತುಂಬ ಇರುತ್ತೆ. ಮನಸ್ಸಿನಲ್ಲಿ ಒಳ್ಳೆ ರೀತಿ ಮನಸ್ಸಿನಲ್ಲಿ ಅಂದ್ಕೊಂಡು ದೀಪ ಹಚ್ಚಿ. ಈ ರೀತಿ ಪದೇ ಪದೇ ಆರೋಗ್ತಾ ಇದ್ದರೆ ದೇವರಲ್ಲಿ ಕ್ಷಮೆ ಕೇಳಿ ಆ ನಂತರ ದೀಪ ಹಚ್ಚಿ, ಅದು ಆರೋದಿಲ್ಲ. ದೀಪನೂ ಮುನ್ಸೂಚನೆ ಕೊಡುತ್ತೆ. ಅದು ಯಾವ ರೀತಿ ಅಂದರೆ ಚರ್ ಚರ್ ಅನ್ನೋ ರೀತಿ ಮುನ್ಸೂಚನೆ ಕೊಡುತ್ತೆ. ಇದು ನೀವು ಒದ್ದೆ ಕೈಲಿ ಹತ್ತಿ ಏನಾದರೂ ಮುಟ್ಟಿದ್ರೆ ಚರ್ ಚರ್ ಅಂತ ಸೌಂಡ್ ಬರುತ್ತೆ. ನೀವು ಒದ್ದೆ ಕೈನಲ್ಲಿ ಮುಟ್ಟಿಲ್ಲ ಆದರೂ ಚರ್ಚರ್ ಅಂತ ಬರ್ತಾ ಇದೆ ಅಂದರೆ ಒಂದು ವಾರದಲ್ಲಿ ತುಂಬ ಜಗಳ ಆಗುತ್ತೆ ಅಂತ ಅರ್ಥ. ಆದ್ದರಿಂದ ನೀವು ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಬಂದು ದೇವರಲ್ಲಿ ಕ್ಷಮೆ ಕೇಳಿ ಮತ್ತೆ ದೀಪ ಹಚ್ಚಿ, ತುಂಬ ಒಳ್ಳೆಯದಾಗತ್ತೆ. ಈ 5 ವಸ್ತುಗಳು ಅಡುಗೆ ಮನೆಯಲ್ಲಿ ಖಾಲಿ ಆಗ್ದಿರೋ ಹಾಗೆ ನೋಡ್ಕೊಳ್ಳಿ. ಈ 5 ವಸ್ತುಗಳು ಅಡುಗೆ ಮನೆಯಲ್ಲಿ ಖಾಲಿ ಆದರೆ ಲಕ್ಷ್ಮೀ ದೇವಿ ಮನೆಯಲ್ಲಿ ನಿಲ್ಲಲ್ಲ. ಅದಕ್ಕೋಸ್ಕರ ಈ 5 ವಸ್ತುಗಳು ಖಾಲಿ ಆಗದಿರೋ ಹಾಗೆ ನೋಡ್ಕೋಬೇಕು. ಈ 5 ವಸ್ತುಗಳು ಮನೆಯಲ್ಲಿದ್ದರೆ ಲಕ್ಷ್ಮೀದೇವಿ ಸದಾ ಮನೆಯಲ್ಲಿ ನೆಲೆಸಿರ್ತಾಳೆ. ಮೊದಲನೇದಾಗಿ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಜೋಳ ಹಿಟ್ಟು, ಈ ರೀತಿ ಹಿಟ್ಟುಗಳನ್ನ ಖಾಲಿ ಆಗದಿರೋ ಹಾಗೆ ನೋಡ್ಕೊಳ್ಳಿ. ಡಬ್ಬಿನಲ್ಲಿ ಯಾವುದೇ ಕಾರಣಕ್ಕೂ ಖಾಲಿ ಆಗಬಾರ್ದು. ಅದು ಸದಾ ಡಬ್ಬಿನಲ್ಲಿ ಇರೋ ಥರ ನೋಡ್ಕೋಬೇಕು. ಸ್ವಲ್ಪ ಇದ್ದಾಗಲೇ ನೀವು ಅಂಗಡಿಯಿಂದ ತಂದು ತುಂಬಿಟ್ಕೊಬಿಡಿ. ಅದು ಖಾಲಿ ಆದಮೇಲೆ ತರೋಣ ಅಂತ ನೀವು ಕೇರ್ಲೆಸ್ ಮಾಡಬಾರ್ದು. ಆದಷ್ಟು ಹಿಟ್ಟು ಡಬ್ಬಿನಲ್ಲಿ ತುಂಬಿರಬೇಕು. ಯಾವುದೇ ಹಿಟ್ಟಾಗಲಿ ಡಬ್ಬಿನಲ್ಲಿ ಇತ್ತು ಅಂದರೆ ಅದು ಸ್ವಲ್ಪ ಇದ್ದಾಗಲೇ ಅಂಗಡಿಯಿಂದ ತಂದು ಅದನ್ನು ತುಂಬಿಟ್ಕೊಳ್ಳಿ. ಎರಡನೇದಾಗಿ ಅರಿಶಿನ ಡಬ್ಬಿ. ಯಾವಾಗಲೂ ಅಷ್ಟೇ ಅರಿಶಿನ ಡಬ್ಬಿ ತುಂಬಿರಬೇಕು. ಸ್ವಲ್ಪ ಇದ್ದಾಗಲೇ ಅದನ್ನ ತಂದು ತುಂಬ್ಕೊಬಿಡಿ. ಇಲ್ಲ ಅಂದರೆ ಗುರುದೋಷ ಬರುತ್ತೆ. ಯಾವುದೇ ಕಾರಣಕ್ಕೂ ಅರಿಶಿಣನ ಖಾಲಿ ಆಗದಿರೋ ಹಾಗೆ ನೋಡ್ಕೊಳ್ಳಿ. ಗುರುದೋಷ ಇದ್ದರೆ ಕೆಲಸಗಳು ಆಗಲ್ಲ, ಶುಭ ಕಾರ್ಯಗಳು ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಅರಿಶಿನ ಡಬ್ಬಿ ಯಾವಾಗಲೂ ತುಂಬಿರೋ ಹಾಗೆ ನೋಡ್ಕೊಳ್ಳಿ. ಸ್ವಲ್ಪ ಇದ್ದಾಗಲೇ ಅಂಗಡಿಯಿಂದ ತಂದು ಅದನ್ನು ತುಂಬಿಟ್ಬಿಡಿ. ಅರಿಶಿನ ಯಾವುದೇ ಕಾರಣಕ್ಕೂ ಸಂಜೆ ಹೊತ್ತು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಮೂರನೇದಾಗಿ ಅಕ್ಕಿ ಡಬ್ಬಿ. ಅಕ್ಕಿ ಡಬ್ಬಿ ಖಾಲಿ ಆಗದಿರೋ ಹಾಗೆ ನೋಡ್ಕೊಳ್ಳಿ. ಸ್ವಲ್ಪ ಇದೆ ಅಕ್ಕಿ ಅಂದಾಗಲೇ ಅಂಗಡಿಯಿಂದ ತಂದು ತುಂಬಿಟ್ಬಿಡಿ. ಅಕ್ಕಿ ಖಾಲಿ ಆದಮೇಲೆ ನೀವು ತರೋದಕ್ಕೆ ಹೋದರೆ ತುಂಬ ಸಮಸ್ಯೆಗಳಾಗತ್ತೆ. ಗಂಡ ಹೆಂಡ್ತಿ ಜಗಳ ಆಗುತ್ತೆ, ಸಮಸ್ಯೆಗಳಾಗತ್ತೆ. ಶುಕ್ರದೋಷ ಬರಬಾರ್ದು ಅಂದರೆ ಅಕ್ಕಿ ಡಬ್ಬಿ ಯಾವಾಗಲೂ ತುಂಬಿರಬೇಕು. ನಾಲ್ಕನೇದಾಗಿ ಉಪ್ಪು. ಉಪ್ಪು ಮನೆಯಲ್ಲಿ ಖಾಲಿ ಆಗದಿರೋ ಹಾಗೆ ನೋಡ್ಕೋಬೇಕು.
ಸ್ವಲ್ಪ ಇದೆ ಅಂದಾಗಲೇ ನೀವು ಅಂಗಡಿಯಿಂದ ತಂದು ಉಪ್ಪನ್ನು ಡಬ್ಬಿಗಾಕಿ ಇಡಿ. ಉಪ್ಪು ಖಾಲಿ ಆದಮೇಲೆ ನೀವು ತರಕ್ಕೆ ಹೋದರೆ ಅದರಿಂದ ತುಂಬ ಸಮಸ್ಯೆಗಳಾಗತ್ತೆ, ಜಗಳಗಳು, ಸಾಲಗಳು, ಈ ರೀತಿ ಸಮಸ್ಯೆಗಳು ಆಗಬಾರ್ದು ಅಂದರೆ ಉಪ್ಪು ಯಾವಾಗಲೂ ತುಂಬಿರಬೇಕು. ಉಪ್ಪನ್ನು ಪ್ಲಾಸ್ಟಿಕ್ ಡಬ್ಬಿಲಿ ಹಾಕಿಡಬೇಡಿ, ಗಾಜಿನ ಡಬ್ಬಿ ಭರಣಿಯಲ್ಲಿ ಹಾಕಿಡಿ. ಅಡುಗೆ ಮನೆಯಲ್ಲಿ ಯಾವಾಗಲೂ ಸದಾ ಉಪ್ಪು ಡಬ್ಬಿಯಲ್ಲಿ ತುಂಬಿಡಿ. ಐದನೇದಾಗಿ ಅಡುಗೆ ಎಣ್ಣೆ, ದೇವರ ದೀಪಕ್ಕೆ ಹಾಕುವ ಎಣ್ಣೆ ಯಾವುದೇ ಕಾರಣಕ್ಕೂ ಖಾಲಿ ಆಗದೇ ಇರೋ ಹಾಗೆ ನೋಡಿಕೊಳ್ಳಿ. ಒಂದು ಎಕ್ಸ್ಟ್ರಾ ಪ್ಯಾಕೆಟ್ ಎಣ್ಣೆ ತಂದಿಟ್ಕೊಳ್ಳಿ. ಮನೆಯಲ್ಲಿ ಎಣ್ಣೆ ಸದಾ ಇರಬೇಕು. ಯಾರಿಗೂ ಸಾಲವಾಗಿ ಕೊಡ್ಲೂಬಾರ್ದು, ಸಾಲವಾಗಿ ತಗೊಳ್ಳೂಬಾರ್ದು. ಔದುಂಬರ ವೃಕ್ಷದಲ್ಲಿ ಸರಸ್ವತಿ ದೇವಿ ಇರ್ತಾರೆ. ಸರಸ್ವತಿ ಸ್ತೋತ್ರ ಹೇಳಿಕೊಂಡು ಪ್ರದಕ್ಷಿಣೆ ನಮಸ್ಕಾರ ಮಾಡೋದ್ರಿಂದ ಸರಸ್ವತಿ ಅನುಗ್ರಹದಿಂದ ಮಕ್ಕಳು ಜ್ಞಾನ ವಿದ್ಯೆ ಪಡೆಯುತ್ತಾರೆ. ಔದುಂಬರ ವೃಕ್ಷದಲ್ಲಿ ಶುಕ್ರದೇವರು ಇರ್ತಾರೆ. ನಮಸ್ಕಾರ ಪ್ರದಕ್ಷಿಣೆ ಮಾಡೋದ್ರಿಂದ ಸಂಪತ್ತು ಪ್ರಾಪ್ತಿಯಾಗುತ್ತದೆ, ಶುಕ್ರದೋಷ ನಿವಾರಣೆ ಆಗುತ್ತದೆ. ಔದುಂಬರ ವೃಕ್ಷಕ್ಕೆ ನೀರು ಹಾಕೋದ್ರಿಂದ ಪಿತೃಗಳ ಆಶೀರ್ವಾದ ಸಿಗುತ್ತದೆ, ಉತ್ತಮ ಲೋಕ ಸಿಗುತ್ತದೆ. ಔದುಂಬರವನ್ನು ಮನೆ ಮುಂದೆ ಬೆಳೆಸಿದರೆ ತುಂಬ ಒಳ್ಳೆಯದು. ಇನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ವಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ತಲುಪತ್ತೆ. ಈ ಮಾಹಿತಿ ನಿಮಗೆ ಇಷ್ಟದಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.